ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ನೋಡ್ರಿ ಸರ್, ನಿಮಗೆ ನೇರವಾಗಿ ಹೇಳತ್ತೀನಿ ಸರ್, ನಿಮಗೆ ನೇರವಾಗಿ ಹೇಳ್ತೀನಿ ನೋಡ್ರಿ. ನೀವು ಇದ್ದಂಗೆ ನಮ್ಮ ಎಂಪ್ಲಾಯೀಸ್ ಕೂಡ ಮನುಷ್ಯರೇ ಸರ್. ಬೆಳಿಗ್ಗೆ ರೈಟ್ ಟೈಮ್ ಗಾಡಿ ಹೋಗ್ಯದ ಸರ್. 5 ಗಂಟೆಗೆ ಕಂಡಕ್ಟರ್ ತಂದೆಯವ್ರು ಸೀರಿಯಸ್ ಆಗ್ಬಿಟ್ಟು ಅವ್ರು ನಮ್ಗೆ ಮಾಹಿತಿ ಇಲ್ಲದೆ ಹೋಗ್ಬಿಟ್ರು. ನಮ್ಗೆ ಲೇಟಾಗಿ ಇಂಟಿಮೇಷನ್ ಸಿಕ್ತು. ಬೇರೆ ಆದಷ್ಟು ಮಟ್ಟಿಗೆ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಇವತ್ತು ತೊಂದರೆ ಆಗ್ಯದ ಸರ್. ನಾಳೆಯಿಂದ ಕರೆಕ್ಟ್ ಟೈಮ್ ಬಂದ್ಬಿಡ್ತು ಸರ್. ಬೇರೆ ಪ್ರಯಾಣಿಕರಿಗೆ ತೊಂದರೆ ಮಾಡಬೇಡ್ರಿ ದಯವಿಟ್ಟು. ರೈಟ್ ಟೈಮ್ ಬಂದ್ಬಿಡ್ತದೆ ಸರ್ ಅದು. ಮತ್ತೆ ಆ ಕಂಡಕ್ಟರ್ ಫಿಕ್ಸ್ ಮಾಡ್ತಾರೆ ಸರ್, ಅವ್ರು ರೆಗ್ಯುಲರ್ ಮಾಡ್ತಾರೆ.
ಸರ್, ನಾ ಹೇಳಲ್ಲ, ಅವ್ರು ಕೂಡ್ಬೇಕು ಸರ್. ಕೇಳಂಟಿಲ್ಲ ಮಾತು.
ಕೇಳ್ರಿ ಸರ್, ಆಯ್ತು ಕೇಳ್ರಿ. ಅಲ್ಲಿ ನಿಮ್ಗೆ ಎಲ್ಲರಿಗೆ, ನಿಮ್ಗೊಬ್ಬರಿಗೆ ಎಲ್ಲರಿಗೆ ಹೇಳತ್ತೀನಿ ಸರ್.
ಕೇಳಂಟಿಲ್ಲ, ಕುಂತೇಳ್ರಿ.
ಈಗ ಏನು ಫಿಕ್ಸ್ ಕಂಡಕ್ಟರ್ ಮಾಡ್ತಾರ
ಕೇಳಂಟಿಲ್ಲ, ಕುಂತೇಳ್ರಿ. ನಾವು ಕುಂತಿಲ್ಲ.
ಸರ. ರೆಗ್ಯುಲರ್ ಗಾಡಿ ರೈಟ್ ಟೈಮ್ ಫಿಕ್ಸ್ ಕಂಡಕ್ಟರ್ action ತಗೊಂಡೇವ್. ನಿಮ್ಮ ಊರ್ ಕಂಡಕ್ಟರ್ ಸರ್. ಅವ್ರ ತಂದೆ ಸೀರಿಯಸ್ ಏನಿಲ್ಲ.
ನಮ್ಮ ಹಕ್ಕು ನಾವು ಕೇಳತ್ತಪ್ಪ, ನಾವು ಸಾರ್ವಜನಿಕರ ಹಕ್ಕು ಕೇಳತ್ತಪ್ಪ. ನಮಗೆ ತಕಲೀಫ್ ಆಗ್ಯದ, ನಾವು ಕೇಳ್ತೇವೆ, ತಪ್ಪದೇನು? ನಾವೇನಾರ ಗಲತ್ ದಂಡೆ ಮಾಡತ್ತೇವ? ಪೊಲೀಸರು ಯಾಕೆ ಬಂದು ನಮಗೆ ಹೇಳತ್ತಾರ? DM ಅವ್ರಿಗೆ ಬಂದಿದ್ದೇವೆ ನಾವು, ಇವ್ರು ಯಾಕೆ ಬಂದು ನಮಗೆ ಹೇಳತ್ತಾರ? ನಮ್ಮ ಪೊಲೀಸರು ಬೇಡ, ನಮ್ಮ DM ಅವ್ರು ಬರ್ಬೇಕು. ಇವ್ರು DM ಅವರ ಸರ್, ಫೋಕಸ್ ಮಾಡ್ರಿ, ಕ್ಯಾಮ್ರಾ DM ಅವ್ರು.
ಇಲ್ಲಿ ಬಂದಿಲ್ಲ ಇವ್ರು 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 ಬರ್ರಿ ಸರ್.
ಇಲ್ಲಿ ಬಂದಾರ, ಇಲ್ಲಿ
ಸರ್ ಇಲ್ಲೇ ಅಲ್ಲಲ್ಲ, ನಾನು ಅದೇ ಸ್ಟೇಜ್ನಿಂದ ಇಲ್ಲಿ ದುಡ್ದು ಬಂದೀನಿ ನಾನು ಸರ.
ಸರ್, ಕುಂತ ಬಗೆಹರಿಸಿ, ಕುಂತ ಬಗೆಹರಿಸಿ.
ನಾವು ನೋಡ್ರಿ, ಆ ಕಂಡಕ್ಟರ್ ವಿತೌಟ್ ಇನ್ಫಾರ್ಮೇಶನ್ ಏನು ಹೋಗ್ಯಾರ, ತಂದೆಯವ್ರಿಗೆ ಆರಾಮಿಲ್ಲ ಅಂತ ಹೇಳಿ.
ಏನ್ ನಮ್ಮ ಏಸನಕ್ಕೆ ಬಂದಲ್ಲ, ಡ್ಯೂಟಿ ಅದ, ಏ ಡ್ಯೂಟಿ ಅದ, ಬರ್ಬೇಕಾಯ್ತದ.
ಅಲ್ಲ, ಡ್ಯೂಟಿ ಅದ ಬಂದೇವ್ರಿ ಸರ್.
ನಮ್ ಟ್ಯಾಕ್ಸ್ ಮೇಲೆ ಪಗಾರ ಐತದ, ಗೊತ್ತದ?
ಅವ್ರು ಏನ್ ಹೇಳ್ತಾರ ಕೇಳು.
ಏನು ಹೊಸ್ತ ಏಸನ ಬಂದಿಲ್ಲ ನಮಗ.
ಅವ್ರು ಏನ್ ಹೇಳ್ತಾರ
ಸರ್, ರೂಟ್ ಕ್ಯಾನ್ಸಲ್ ಆಗಿಲ್ಲ
ನಮ್ಮ ಏಸನ್
ಕೇಳು.
ಸರ್, ರೂಟ್ ಕ್ಯಾನ್ಸಲ್
ಇಲ್ಲ, ನಮ್ಮ
ಏ ತಮ್ಮ,
ಆಗಿಲ್ಲ, ಟ್ರಿಪ್ ಹೋಗಿದೆ.
ವರ್ಕರ್ ಅದ ಅವ್ರು.
ಏ ತಮ್ಮ, ನಿಮ್ ಪ್ರಾಬ್ಲಮ್ ಸಮಸ್ಯೆ ಹೇಳ ಅವ್ರಿಗೆ, ಪರಿಹಾರ ಮಾಡೋರು ಇವ್ರು ಯಾರ ಸರ್?
ಕೊಡ್ರಿ
ಕೇಳ್ರಿ ಏನಾಗತ್ತೆ.
ಸರ್.
ಅಮೌಂಟ್ ಆಗಿದೆ. ಕಂಡಕ್ಟರ್ ತಂದೆಯವ್ರು ಸೀರಿಯಸ್ ಸರ. ಅವ್ರ ತಂದೆ ಅವ್ರು ನೀವು ಊರ್ದವ್ರೇ ಹರ ಅವ್ರ ಕಂಡಕ್ಟರ್. ನೀವು ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ಕೇಳ್ರಿ, ತಂದೆಯವ್ರು ಸೀರಿಯಸ್ ಇಲ್ಲ ಅಂದ್ರೆ ಕೇಳ್ರಿ. ಈಗ ನೀವು ಹೋರಾಟ ಮಾಡಿದ ಪ್ರತಿಫಲ ನಾವು ಏನು ಮಾಡ್ಬೇಕಾಗ್ತದೆ? ನೀವು ಯಾಕೆ ಹೋಗಿ ಹೇಳದೆ ಹೋಗಿದೆಪ್ಪ ಅಂತ ಹೇಳಿ ನಾವು ನಿಮ್ಮ ಊರ್ ಕಂಡಕ್ಟರ್ಗೆ ಆಕ್ಷನ್ ತೊಗೊಳ್ಬೇಕಾಗ್ತದೆ. ನಾವು ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿದ್ವಿ. ಬಟ್ ಇವತ್ತು ಒನ್ ಟ್ರಿಪ್ಪಿಗೆ ತ್ರಾಸ ಆಗ್ಯದ, ದಯವಿಟ್ಟು ಬೇರೆ ತ್ರಾಸ ಆಗ್ಲಾಕ.
ಒನ್ ಟ್ರಿಪ್ ಅಲ್ಲ, ಎರಡು.
ಬಸ್ ಬರಲ್ಲ ಹೋಗಿದ್ರಿ ಕರೆಕ್ಟ್.
ಹಾಂ ಹಾಂ
3 ಹಿಡ್ದು ಕಾಯ್ಲತ್ತಿದ್ದೇವೆ ಇವತ್ತು. ಅಷ್ಟ್ ಇನ್ನ ತನ ಆದ್ರೂ ಬಸ್ ಈಗ ಬಂದದು. ನಾವು ಡೈಲಿ ಹಿಂಗೆ ಮಾಡ್ರೆ ಹೆಂಗ?
ಹಾಂ
ಮಾರ್ನಿಂಗ್ 6:30ಗೆ ಬಂದಿದ್ದೇವೆ ನಾವು.
ಹ್ಞೂ
6 ಬಸ್ಸಿಗೆ ಬಂದೇವು, ಬಸ್ಸೇ ಬರ್ತೀವಿ ರೀ. ಇಷ್ಟರ ತನಕ ಕಾಯ್ಬೇಕಂತ ನಮ್ದು ಓದೋದು ಹೆಂಗೆ ಹೇಳಿ?
ಹ್ಞೂ ಹ್ಞೂ
ಸೆಕೆಂಡ್ ಇಯರ್ ಇದ್ದೆವು, 10th ಇದ್ದೆವು. ಈಗ 2 ಮಂತ್ ಆದ್ರೆ ಎಕ್ಸಾಮ್ ಅವ. ನಾವು ಹೆಂಗೆ ಓದೋದು, ಹೆಂಗೆ ಬರೆಯೋದು?
ಹ್ಞೂ ಹ್ಞೂ
ಎಕ್ಸಾಮ್ ನಿಯರ್ ಬಂತು, ಓದ್ಬೇಕಾಗಿ ಹೋಗಿ ಮನೆಗೆ ನಾವು ಊಟ ಮಾಡಿ ಮಲ್ಕೋಬೇಕು ಹೇಳಿ. ಮನೆಗೆ ಹೋಗಿದ್ರು ಇವತ್ತು ನಾಳೆಗೆ ಹೋಗ್ಬೇಡ್ರಿ ನೀವು, ಇದು ಹರ್ಕತ್ ಇದೆ ಅಲ್ಲತ್ತು ನಿಮ್ದು ಡೈಲಿ ಅಂತಲ್ಲ.
ಹ್ಞೂ ಒಂದು ದಿನ ಲೇಟಾಗಿ
ನಾವು ಹೆಂಗ್ ಓದ್ಬೇಕ್ರಿ? ಒಂದ್ ದಿನ ಇಲ್ಲ ರೀ, 2 ಇಯರ್ ಹಿಡ್ದು ವೇಟ್ ಮಾಡತ್ತಿದ್ದೆವು. 2 ಇಯರ್ ಹಿಡ್ದು ಇಷ್ಟೇ ಆಗ್ಲತ್ತದ.
ಹಾಂ ಹಾಂ
ಹೋಗ್ತೀವಿ ಡಿಪೋ ಮುಂದೆ ನಿಂತೀವಿ ಅಂದ್ರೆ ಆಯ್ತು ಹಾ ಆಗ್ತೇವ ಅಂತಾರ.
ಹಾಂ
ಭಾಳ ಸ್ಟ್ರೈಕೆ ಮಾಡ್ದೇವು ಅಂತಂದ್ರೆ ಕಲ್ ತೊಗೊಂಡದ್ನ ನಿಂತರು ಅಂತಂದ್ರೆ 2 ದಿನ 3 ದಿನ ಕರೆಕ್ಟ್ ಹಾಕ್ತಾರ. ಅಲ್ಲಿಂದ ಇದೇ ಆಗ್ಲತ್ತದ.
ಹಾಂ ಯಾವೂರಿಂದ ಬರ್ತೀರಿ ಹೆಂಗೆ?
ಸಿರ್ಸಿ ಅವ್ರದ್
ಹಾಂ, ಅಲ್ಲಿಂದ ನಿಮ್ಗೆ ಊರಿಗೆ ಒಟ್ಟ ಬಸ್ ಇಲ್ಲ. ಹಾಂ
ಸಿರ್ಸಿ ಅವ್ರದ್ ಬಸ್ ಒಂದೇ ಇರೋದು.
ಹಾಂ
ಅದೇ ಬಸ್ಸಿಗೆ ಎಷ್ಟೋ ಸಲ ತೀರಿಸ್ತಾರ ಖರೆ, ಟೈಮ್ ಟೈಮಿಗೆ ತೀರ್ಸಲ್ಲ. ಈಗ ನಾವು ಇಲ್ಲಿ ಕುಂತಿ ಬಸ್ಸಿನ ಕಾಲೇಜ್ದಾಗ ಕುಂತಿ ಬಸ್ ಯಾವಾಗ ಬರ್ತದೆ ಯಾವಾಗ ಹೋಗ್ತದ ಅಂತ ಇದ್ರೇ ಟೆನ್ಷನ್ದಾಗ ಇರ್ತೇವೆ.
ಹಾಂ ಹ್ಞೂ
ಕರೆಕ್ಟ್ ಟೈಮಿಗೆ ಹಾಕ್ರಿ ಈ ಟೈಮಿಗೆ ಬರ್ತದ ಅಂತ ಅಲ್ಲಿಂದ ಬರ್ತೀವಲ್ಲ, ಹೇಳಲ್ಲ ಹೋಗ್ಯಾರ ಅದು.
ಹ್ಞೂ ಹ್ಞೂ
ಈಗ ಬಂದು ಏತನೇತ್ ನಾವು ಕೇಳತ್ತಿದ್ದೆವು, ಬರಲ್ಲ ಬರಲ್ಲ ಅಂತಲ್ಲತ್ತಾರ.
ಹಾಂ
ಇಲ್ಲಂದ್ರೆ 10 ನಿಮಿಷ ನಿಂದ್ರಿ 10 ನಿಮಿಷ ನಿಂದ್ರಿ ಅಲ್ಲತ್ತಾರ.
ಅಂದ್ರೆ 3 ಗಂಟೆಗೆ ಕಾಲೇಜ್ ಮುಗಿದ್ರೆ ಇವತ್ತಿನ ಮಟ್ಟ ಕಾಯ್ಬೇಕು ನೀವು ದಿನ.
ಹೌದ್ರಿ, ನಮ್ಮ ಊರು ಹಿಡ್ದು ಕಾಯ್ಲತ್ತಿದ್ದೇವೆ ಇವತ್ತರ.
ಹಾಂ, ನೀವು ಮನೆಗೆ ಲೇಟಾಗಿ ಹ್ಞೂ ಹಾಂ
ಒಂದೇ ದಿವಸದಿಂದ ಇಲ್ಲ ರೀ, ಡೈಲಿ ಡೈಲಿ ಇದೇ ಅಲ್ಲದು. ಮನೆಗೆ ಈಗ ಲೇಟ್ ಆಗಿ ಈಗ ಎಷ್ಟು ಹೋಗ್ತೀವಿ ನಾವು ನೀವೇ ಹೇಳ್ರಿ.
ಹಾಂ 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 ಹಾಂ
ಈಗ ಬಿಟ್ರು ನಾವು 1 ಅವರ್ ಹಾದಿ ಅದ, 28 ಕಿಲೋಮೀಟರ್ ದೂರ ಅದ. ಈಗ ನಾವು ಹೋಗ್ಬೇಕಂದ್ರೆ ಈಗ ಹೆಂಗ್ ಮಾಡ್ಬೇಕು? ಮೊನ್ನೆ ಪೇರೆಂಟ್ಸ್ ನಾಳೆ ಹಿಡ್ದು ಕಾಲೇಜ್ ಹೋಗ್ಬೇಡಿ ನೀವು ಹುಡುಗಿಯರ್ ಇದ್ರಿ ಅಂತ. ಹುಡುಗರು ಅಂದ್ರೆ ಯಾವ್ದು ನಾವು ಬೈಕ್ ಹಿಡ್ದು ಹೋಗ್ತಾರೆ, ಹುಡುಗಿಯರ್ ನಾವ್ ಹೆಂಗ್ ಮಾಡ್ಬೇಕು?
ಹ್ಞೂ ನಡ್ಕೊಂಡು ಲೇಟಾಗಿ ಹೋಗ್ತಿರಲ್ಲ, ಅವು ಕಾಲೇಜಿಗೆ ಬ್ಯಾಡ ಅನ್ನತ್ತಾರ ಮನ್ಯಾಗ ಲೇಟ್ ಆಗುದು ದಿನ.
ಹಾ, ಮತ್ ಅಂತಾರೆ ಅವ್ರು ಹೆಂಗನ ಅಂತಾರೆ.
ಯಾವಾಗ
ಒಂದ್ ಹುಡುಗಿ ಲೇಟ್ ಆಗಿ ಮನೆಗೆ ಹೋಗ್ತೀನಿ ಅಂತಂದ್ರೆ ಈ ತರ ಸಿಚುವೇಶನ್ ಹೆಂಗಿದೆ ನಿಮ್ಗೆ ಎಲ್ರಿಗೂ ಗೊತ್ತು.
ಹಾಂ ಹ್ಞೂ
ಕಾಲೇಜ್ಗೆ ಹೋಗ್ಬೇಡ ಅಂತಾರೆ, ನಮ್ ಫ್ಯೂಚರ್ ಹಾಳಾಗ್ತದೆ.
9 ಬಸ್ಸರ ಅಸಲ್ ಕರೆಕ್ಟ್ ಇಲ್ರಿ.
ಕಟ್ ಮುಗಿಸೋಣ.
ಕಾಲೇಜ್ನಾಗ ಟೀಚರ್ ಏನಂತಾರ,
ಶಿವಣ್ಣ, ಬ್ಯಾಟ್ರಿ ಚೇಂಜ್ ಮಾಡ್ಬೇಕು. ಶಿವಣ್ಣ, ಬ್ಯಾಟ್ರಿ ಚೇಂಜ್ ಮಾಡ್ಬೇಕು, ಮುಗಿಸ್.
ಹಾಂ, ಅಂದ್ರೆ ಸರ್ಕಾರದ ಮಾಡೋದ್ರಿಂದ ಬಸ್ ಇಲ್ಲದಕ್ಕೆ ನಿಮ್ಗೆ ಕಾಲೇಜ್ ಬಿಡುವಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೈತಿ ಈಗ ಹಂಗಾರ.
ಹೌದು ನಮ್ ಕರೆಕ್ಟ್ ಡೈರೆಕ್ಟ್ ಟೈಮ್ ಬೇಕು. ಅದ್ರಾಗ 5 ಬಸ್ ನಾವು ನಾನ್ ಸ್ಟಾಪ್ ಸಿರ್ಸಿ ಸ್ಟಾಪ್ ಮಾಡ್ರಿ ಅಂತಂದ್ರೆ ಡೈರೆಕ್ಟ್ ಅವರು ಸ್ಟಾಪ್ ಮಾಡ್ಬೇಕು.
ಹಾಂ, ಈಗ ನಿಮ್ಗೆ ಡೈರೆಕ್ಟ್ ಅವ್ರ ಸಿರ್ಸಿ ನಿಮ್ಮ ಗ್ರಾಮಕ್ಕೆ ಒಂದು ಬಸ್ ಬೇಕಂತ ನಿಮ್ಗೆ ಆಗ್ರಹ ಅದ.
ಹೌದ್ರಿ,
ಬೆಳಗ್ಗೆ 9ಕ್ಕೆ ನಮ್ಮ ಊರಾಗ
ಹಾ ರೀ, ಮಾರ್ನಿಂಗ್ 9 ಬಸ್ ಕರೆಕ್ಟ್ ಬರ್ಬೇಕು. ನಮ್ ಟೈಮ್ ಟೈಮಿಗೆ ಕರೆಕ್ಟ್ ಬಸ್ ಬೇಕು.
ಇವತ್ತ ಈ ಹೋರಾಟ ಮಾಡೋದು ಇಂಥ ರಾತ್ರಿ ಸಮಯದ ಹೋರಾಟ ಮಾಡುವಂಥ ಅನಿವಾರ್ಯ ಏನು ಬಿದ್ದದಪ್ಪ ನಮ್ಮ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ನಮ್ಮ ವಿದ್ಯಾರ್ಥಿನಿಯರಿಗೆ ಅಂತಂದ್ರೆ, ಸಿರ್ಸಿ ಅವರ ವಾಯ ಮುಖಾಂತರ ಹೋಗ್ಬೇಕಾದಂಥ ಬಸ್ಸು ಸುಮಾರು ಮಧ್ಯಾಹ್ನದಿಂದ 2:30 ಬಸ್ ಬರಬೇಕಾದಂಥದ್ದು ಬಂದಿಲ್ಲ. ಆಮೇಲೆ 5 ಗಂಟೆಗೆ ಬರಬೇಕಾದಂಥ ಬಸ್ಸು ಇಲ್ಲಿ ತನಕ ಬಂದಿಲ್ಲ. ಮತ್ತು ನಾವು ಸ್ವತಃ ವಿದ್ಯಾರ್ಥಿಗಳು DM ಅವರಿಗೆ ಫೋನ್ ಹಚ್ಚಿ ಫೋನಿನ ಮುಖಾಂತರ ಬೇಡ್ಕೊಂಡಾಗ ಅವ್ರು ಏನು ಹೇಳಿದ್ರು, ವ್ಯವಸ್ಥೆ ಮಾಡಿಕೊಡ್ತೀನಿ, ಬಸ್ ಬೇರೆ ಕಳಿಸ್ತೀನಿ ಅಂತೇಳಿ ಬರೀ ಸುಳ್ಳು ಆಶ್ವಾಸನೆ ಆಗ್ಯದ. ಅದು ಅವ್ರು ಇಲ್ಲಿ ತನಕ ಕಳಿಸಿಲ್ಲ. ಅದಕ್ಕಾಗಿ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ನಮ್ಗೆ ಕರೆ ಮಾಡಿ ನಾವೆಲ್ಲ ಇವತ್ತು ಹೋರಾಟ ಕುಂತಿದ್ದೆವು. ಇವತ್ತು ಯಾವುದೇ ಕಾರಣಕ್ಕ ಇಲ್ಲಿಂದ ಹೋರಾಟ ಬಿಡಲ್ಲ.
ಯಾವ ಮಾರ್ಗವಾಗಿ ಬಸ್ ಹೋಗ್ಬೇಕಾದದು?
ಇದು ಔರಾದ್ ಸಿರ್ಸಿ ವಾಯ ಮಾರ್ಗ ಹೋಗ್ಬೇಕಾಗಿತ್ತು.
ಓಕೆ.
5 ಗಂಟೆಗೆ ಇರುವಂಥ ಬಸ್ ಇಲ್ಲಿ ತನಕ ಬಂದಿಲ್ಲ. ಆಮೇಲೆ 7 ಗಂಟೆಗೆ ಇರಬೇಕಾಗಿದ್ದ ಬಸ್ಸು ಅವರು ಇನ್ನೂ ತನಕ ಬಂದಿಲ್ಲ. 7:30ಗೆ ಬಸ್, 7 ಗಂಟೆಗಿದ್ದಂಥ ಬಸ್ಸು 8 ಗಂಟೆ ಬರ್ತದೆ, 8 ಗಂಟೆಗೆ 5 ನಿಮಿಷ ನಂತರ ಹೊರಡ್ತದೆ ಅಂತೇಳಿ ಇವರು ಈ ರೀತಿ ನಮಗೆ ಇಲ್ಲಿ ಓಲ್ಡ್ ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ವಿಚಾರಣಾ ಅಧಿಕಾರಿಗಳು ನಮಗೆ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ನಾವು ಈ ಮೂಲಕ ನಾವು ಜಿಲ್ಲಾಧಿಕಾರಿಯವರಿಗೆ ಮತ್ತು KSRTC bus depot ಏನು DM ಇದಾರ ಅವರಿಗೆ ನಾವು ಬೇಡ್ಕೊಳ್ಳೋದು ಇಷ್ಟೇ, ನೀವು ಇವತ್ತಿನ ದಿವಸ ಈ ವಿದ್ಯಾರ್ಥಿಗಳು ಸಾರ್ವಜನಿಕರು ಮಾಡ್ತಕ್ಕಂಥ ಹೋರಾಟಕ್ಕೆ ನೀವು ಸ್ಪಂದಿಸಿ ಈ ಜಾಗಕ್ಕೆ ಬರಬೇಕು, ಈ ಸ್ಥಳದಲ್ಲಿ ಬಂದು ಇವ್ರ ಸಮಸ್ಯೆ ಪರಿಹರಿಸಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಬಸ್ ಅಡೆತಡೆ ಆಗಲಾರ್ದಂತೆ ಆ ವಾಯಕ್ಕೆ 2 ಬಸ್ಸು ಅವಕಾಶ ಕಲ್ಪಿಸಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ, ನಮ್ಮ ಹೋರಾಟ ಇದೆ. ನಾವು ಈ ಹೋರಾಟನ ಅವ್ರು ಬಂದು ನಮ್ಮ ಹೋರಾಟ ಸ್ಪಂದಿಸಿ ಅದಕ್ಕೆ ಪರಿಹಾರ ನೀಡುವವರೆಗೆ ನಾವು ನಿರಂತರ ಹೋರಾಟ ಮಾಡ್ತಾ ಇರ್ತೀವಿ.
ಎದ್ದೇಳೋದಿಲ್ಲ.
ಈ ಯಾವುದೇ ಸಮಸ್ಯೆ ಬಂದರೂ ಇಲ್ಲಿ ಸುಮಾರು ವಿದ್ಯಾರ್ಥಿಗಳು,
ಎಷ್ಟು ನಿಮಿಷ ಹಿಡ್ದು ಹೋರಾಟ ಮಾಡತ್ತೀರಿ?
ಇಲ್ಲ, ಎಷ್ಟು ದಿವಸದಿಂದ ಈ ಸಮಸ್ಯೆ ಐತೆ?
ವೃದ್ಧರು, ಸಾರ್ವಜನಿಕರು ಇಲ್ಲಿ ಸುಮಾರು ನಾವು ಅರ್ಧ ಗಂಟೆಯಿಂದ 1 ಗಂಟೆಯಿಂದ ಸುಮಾರು ಅರ್ಧ ಗಂಟೆ ಮಿನಿಮಮ್ ಆಗ್ತು.
ಎಷ್ಟು ನಿಮಿಷ ಹಿಡ್ದು ಇಲ್ಲಿ ಕುಂತೀರಿ ರೋಡ್ ರಸ್ತೆ ಮೇಲೆ?
ಅರ್ಧ ಗಂಟೆಯಿಂದ ಕುಂತರೂ ಕೂಡ ವಿದ್ಯಾರ್ಥಿಗಳು 5 ಗಂಟೆಯಿಂದ ಕಾಯ್ತಾ ಇದ್ದಾರೆ, ಅಲ್ಲಿಗೆ ಸ್ಪಂದಿಸಿಲ್ಲ. ನಾವು 6 ಗಂಟೆ ಸುಮಾರಿಗೆ ಬಂದು 6, 6, 12, 15 ನಿಮಿಷಕ್ಕೆ ನಾವು ಇಲ್ಲಿ ಕುಂತಿದ್ವಿ. ಇಲ್ಲಿವರೆಗೂ ಯಾವುದೇ ರೀತಿಯಿಂದ ನಮಗೆ ಒಂದು ಭರವಸೆ ಆಗಲಿ ಅಥವಾ ನಾವು ಬರ್ತೀವಿ ಅದಕ್ಕೆ ಪರಿಹರಿಸ್ತೀವಿ ಅನ್ನುವಂಥ ಯಾವುದೇ ಒಂದು ನಮಗೆ ಸ್ಪಂದನೆ ಕೊಟ್ಟಿಲ್ಲ. ನಮ್ಮ ಬೇಡಿಕೆ ಇಷ್ಟೇ, ವಿದ್ಯಾರ್ಥಿಗಳ ಸಮಸ್ಯೆ, ಸಾರ್ವಜನಿಕರ ಸಮಸ್ಯೆ ಇದು ಇವಾಗಲೇ ಬಗೆಹರಿಬೇಕು. ಇಲ್ಲ ಅಂತಂದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇಡೀ ಔರಾದ್ ತಾಲೂಕದ ಜನ ಸೇರಿಸಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿಸಿ ಇಡೀ ಜಿಲ್ಲಾದ್ಯಂತ ಅಲ್ಲ, ಈ KSRTC ಡಿಪಾರ್ಟ್ಮೆಂಟಲ್ಲಿ ಸಾರಿಗೆ ಸಚಿವರು ವಿದ್ಯಾರ್ಥಿ ಪರವಾಗಿ, ಸಾರ್ವಜನಿಕರ ಪರವಾಗಿ ನಿಷ್ಕಾಳಜಿ ವಹಿಸ್ತಾ ಇದ್ದಾರೆ ಅಂತೇಳಿ ಅವರ ವಿರುದ್ಧನೇ ನಾವು ಧರಣಿ ಪ್ರತಿಭಟನೆ ಹಾಕಬೇಕಾಗ್ತದೆ ಅಂತೇಳಿ ಈ ಮೂಲಕ ಕೇಳ್ಕೊತೇನೆ.
ಇದೇ ಮೊದ್ಲ ಏನು ಮೊದ್ಲು ಹಿಡ್ದೈತದ?
ಈ ಸಮಸ್ಯೆ ಸುಮಾರು ದಿನಗಳಿಂದ ಇದೆ. ಆದರೆ ಜನರು ಅದನ್ನ ಸ್ವಲ್ಪ ಮಾತಾಡಿ ಅವ್ರಿಗೇನೋ ಫೋನ್ ಹಚ್ಚಿದಾಗ ಅವರು ಅದಕ್ಕೆ ತಕ್ಷಣ ಪರಿಹಾರ ಒದಗಿಸ್ತಾರೆ. ಆದರೆ ಇದಕ್ಕೆ ಪರಿಹಾರ ಅನ್ನೋದೇ ಇಲ್ಲ. ಅವ್ರು ಫೋನ್ ಹಚ್ಚಿ ಕೇಳಿದ ತಕ್ಷಣ ಪರಿಹಾರ ಮಾಡ್ತಾರೆ, ಕಳಿಸ್ತಾರೆ, ತಾತ್ಕಾಲಿಕ ಪರಿಹಾರ ಮಾಡಿಸ್ತಾರೆ.
ತಾತ್ಕಾಲಿಕ ಪರಿಹಾರನ?
ಆದರೆ ಇದಕ್ಕೆ ಪರ್ಮನೆಂಟ್ ಪರಿಹಾರ ಸಿಕ್ಕೇ ಇಲ್ಲ ಇಲ್ಲಿವರೆಗೂ. ಸುಮಾರು 2-3 ವರ್ಷದಿಂದ ಈ ಸಮಸ್ಯೆ, ಈ ವಾಯ ಏನು ಬಸ್ ಹೋಗ್ತದೆ, ಈ ವಾಯ ಕಡೆ ಸಮಸ್ಯೆ ಇದೆ. ಅದಕ್ಕಾಗಿ ನಮ್ಮ ಬೇಡಿಕೆ ಇಷ್ಟೇ, ಅವರು ಈ ಸ್ಥಳದಲ್ಲಿ ಬಂದು ನಮ್ಮ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲ ಅಂದ್ರೆ ನಾವು ಹಿಂಗೆ ಕುಂತಿರ್ತೀವಿ, ಎಲ್ಲಿಗೆ ಆಗಲ್ಲ.
ಸರಿ.